ಅವ್ರ ಅನ್ನ ಸಾವ್ ಜಲ್ಲೇರೆ ಅವ್ರು ಬರ್ಲಿ, ಇಲ್ಲಿ ಸಿಗಲಿ.
ನಮ್ಮ ಅಜ್ಜನ ಕಾಲದಾಗೂ ಕಾಂಗ್ರೆಸ್ ಐತ್ರಿ, ನಮ್ಮ ಅಪ್ಪನ ಕಾಲದಾಗೂ ಕಾಂಗ್ರೆಸ್ ಐತಿ.
ದೇಶ ನೋಡ್ತೀರಿ ಮೋದಿಗೆ ಮಾಡ್ಬೇಕು, ಕ್ಯಾಂಡಿಡೇಟ್ ನೋಡ್ತೀರಿ ಕಾಂಗ್ರೆಸ್ ಮಾಡ್ಬೇಕು.
ಏನು BJP ಮಾಡಿ ಹಾಂ.
ಕಾಂಗ್ರೆಸ್ ಅಟ್ಟ ಓಟ್ ಹಾಕಲ್ರಿ, ನಾವು ಗಣಸರು ಓಟ್ ಹಾಕುದಿಲ್ಲ.
ತಮ್ಮಣ್ಣ ಅರ್ಲಪ್ಪ ಚೌಗಲ ಹುಲ್ಲುಳಿ ಸಾಕಿನ.
ಕಾಂಗ್ರೆಸ್ ಯಾಕಾರ ಕಾಂಗ್ರೆಸ್ ಅವ್ರು ಎಲ್ಲ ಕೊಟ್ಟಿದ್ದಾರೆ ನಮಗೆ.
ನಾ BJP ಮಾಡ್ತೇನೆ, ನಾನು ಹೆಂಡತಿ ಕಾಂಗ್ರೆಸ್ ಮಾಡ್ತಾಳೆ.
ಕಾಂಗ್ರೆಸ್ ಲಾಸ್ಟ್ ತಕ ಕಾಂಗ್ರೆಸ್, ಸಾಯಿ ತಕ ಕಾಂಗ್ರೆಸ್.
ಜನಶಕ್ತಿ 2024 ಬಿಗ್ ನ್ಯೂಸ್ ಬಿಗ್ ಸಮೀಕ್ಷೆಗೆ ಸ್ವಾಗತ. ನಾನು ಭಾಗ್ಯಶ್ರೀ ಸುನ್ಗಾರ್. ನಾವೀಗ chikkodi lokasabha ಕ್ಷೇತ್ರದ ಸಂಕೇಶ್ವರ ಪಟ್ಟಣದಲ್ಲಿದ್ದೇವೆ. ಇಲ್ಲಿನ ಜನ ಕೈ ಹಿಡಿತಾರ ಅಥವಾ ಕಮಲ ಮುಡಿಗೇರಿಸಿಕೊಳ್ತಾರ, ಏನ್ ಹೇಳ್ತಾರ ಜನತೆ ಕೇಳ್ಕೊಂಬರ್ನಾ ಬನ್ನಿ.
ಇಲ್ಲಿ ಚಿಕ್ಕೋಡಿ ನೋಡ್ಬೇಕಾದ್ರೆ ಕಾಂಗ್ರೆಸ್ ಬರ್ತೈತೆ ರೀ. ಕಾಂಗ್ರೆಸ್ ಯಾಕಂತಂದ್ರೆ ಅವ್ರ ಜಾರಕಿಹೊಳಿ ಗ್ರೂಪ್ ಏನೈತ್ರಲ್ಲ ಅಲ್ಲಿಂದನೇ ಬರೋದ್ರಿ. ಅಲ್ಲಿ ಹೆಚ್ಚಂದ್ರೆ ಒಲವು ಎಲ್ಲ ಇದ್ರೂ ಸತೀಶ್ ಅಣ್ಣ ಅವ್ರ ಮೇಲೆ ಇರ್ತೈತೆ ನೋಡ್ರಿ ಡಿಮ್ಯಾಂಡ್.
BJP Congress?
ನಾವ್ರಿ ಕಾಂಗ್ರೆಸ್ ರೀ. ಇಲ್ರಿ, ಬಡ್ಡಿಂದ ಕಾಂಗ್ರೆಸ್ ಐತಿ ನಾವು.
ಎಲ್ಲರಿಗೂ ಮಾಡೋದೇವ, ನಿಮಗೂ ಮಾಡ್ದವ್ ಮಾಡೋದಿಲ್ಲ ಅವ್ರಿಗೆ ಭೀ. ಯಾರಿಗೆ ನೋಡ್ಬೇಕ ಇನ್ನು ನೋಡಿ ಮಾಡಕ್ ಬೇಕಲ್ಲ ನಾವು ರೀ.
ಕಾಂಗ್ರೆಸ್ ಅವ್ರೆಲ್ಲ ಫ್ರೀ ಅದು ಕೊಟ್ಟ, ಬಸ್ ಫ್ರೀ ಮಾಡ್ಯಾರ, 2000 ರೂಪಾಯಿ ಕೊಡತ್ತಾರ.
ನಾವು ಅದಕ್ಕೆ ಅದೇವು ಮೊದ್ಲಾಗೆ ನಾವು ಅದೇವು, ನಾವು ನೋಡೋದ್ಲ ಇನ್ನು ಏನೇನು ಬರ್ತಾರೆ ನೋಡ್ಬೇಕಲೇವ.
ನಮ್ಮ 400 ಬೆಂಟನ್ ಅದಾವ್ರಿ ಅಡವಿ ಸಿದ್ದೇಶ್ವರ ಮಠದ ಬಿಡಾಕ. ಆ ಕುಡಿಯಾಕ ಈಗ ನೀರು ಬಾ, ಈಗ 6 ತಿಂಗಳ ಪ್ರಾಬ್ಲಮ್ ಐತಿ. ಯಾರು ಮಾಡಿಕೊಡ್ತಾರೋ ಅವ್ರಿಗೆ ಓಟ್. ಯಾರು ಮಾಡಿಲ್ಲ, ಮಾಡಿಲ್ಲ ಅಂದ್ರೆ ಪೈಲ ಮಾಡ್ತೈತಿ. ಈಗ ಪ್ರೋತ್ಸಾಹನ ಇಲ್ಲ. ಹರಿವತ್ತು ಮುಂಜಾನೆ 5 ಕೊಡ, ಸಂಜೆ ಮಾಡಿ 5 ಕೊಡ ಸಿಕ್ಕರೆ ಚತಕ ದನಕರ 7-8 ಜನ ಇದ್ದಾರ, ಹೆಂಗೆ ಸಾಗೋದ? ಓಯ್ ಅವ್ರ annasaheb jolle ಅವ್ರು ಬರ್ಲಿ, ಇಲ್ಲಿ ಸಿಗಲಿ. ಹಿಂದಿನ ಓಟ್ಕ ಈ 5 ವರ್ಷ ಆಯ್ತು ಬಂದ್ರು, ಬಂದು ಆರ್ಸಿ ಒಂದು ಪೆಟ್ಟಿಗೆ ನಿಮಗತ್ತಲ್ಲ ಅಂದ್ರೆ ಈ ಇಲೆಕ್ಷನ್ಕ ಅಲ್ಲೆಲ್ಲ ಅಡಿ ಸಿದ್ದೇಶ್ವರ ಮಠ ಕಟ್ಟ ಬಂದು ಹೋಗಿದಾರ. ನಮ್ಮ ಮಂದಿ ಕಳ್ಸಿ ಐತೈತಿ ಕೊಂಡ್ಕೇರಿ ಅವ್ರು. ಏನೋ ಅನುಕೂಲ ಅಲ್ಲ, ಇನ್ನೂ ಅವ್ರು ಮೋತಿ ಬಿ ತೋರ್ಸಕ್ ಬಂದಿಲ್ಲ, ಒಂದು ಸಲ ಭೀ ಭೇಟಿ ಆಗಿಲ್ಲ. ಈಗ ಇಲೆಕ್ಷನ್ ಬರ್ನ ನೆನಪು ಬಂದೈತಿ. ಮತ್ತೆ ಜಾರಕಿಹೊಳಿ ಅವ್ರದ್ದು ನೋಡ್ರಿ, ಜಾರಕಿಹೊಳಿ ಮಗಳು ಬಿ ಕುಂಡಿಲ್ರಿ ಖರೆ. ನಾವ್ಯಾನಿಗೆ ಹೇಳ್ದು ನಮ್ಮದು ಇದು ಐತಿ ನೋಡ್ರಿ, ಯಾರೂ ಭೀ ಇರಲಿ, ಅದಕ್ಕೇನು ಸಂಬಂಧ ಇಲ್ಲ. ಕೆಲಸ ಮಾಡಿಲ್ಲ ಅಲ್ಲ, ಬಂದು ಮೋತಿ ತೋರಿಸಿಲ್ಲ, ಭೇಟಿ ಆಗಿ ಮೊನ್ನೆ ನಿನ್ನ ಇವ್ರ ಮೊನ್ನೆ ಅಂದ್ರೆ ಅವ್ರ ಜೊಲ್ಲೆಬಾಯಿ ಮಾಲಕ್ರ ಯಾರ್ಯಾರನ್ನ ಹತ್ತು ಕಟ್ಟಿರ್ತಾವ, ಒಂದು 4 ಮಂದಿ ಬಂದಿರ್ತ. ಅವ್ರೇನು ಮನೆ ಮನೆಗೆ ಬಂದಿಲ್ಲ, ಅಲ್ಲಿ ದೇವಸ್ಥಾನ ಐತಿ, ಅಲ್ಲಿ ಬಂದ ಅವ್ರು.
ಒಂದು ನೀರಿಂದರಲ್ಲ ನಮ್ಮದು ಮಧ್ಯಾಹ್ನ ನೀರು ಹೋದಲ್ಲ ರಸ ಮಧ್ಯಾಹ್ನ ಇಲ್ರಿ, ಅದು ಇಲ್ರಿ. ಅವ್ರು ಏನು ಮಾಡಿಕೊಡ್ತಾರು, ಮಾಡಿಕೊಟ್ರನ್ನ ಮತ್ತು ಇದು ಯಾಕ್ರಿ ಇಲ್ರಿ. ಅವ್ರು ಏನು ಹೋಗಿದಾರ ಅವ್ರು ಎಲ್ಲಿ ಬರ್ತಾರು ಒಂದು.
ಇಲ್ರಿ, ಹೇಳೋದಕ್ಕೆ ಅದಕ್ಕೆ ಸಂಬಂಧ ಐತ್ರಿ. ಸಾವ್ಕಾರ ಮತ್ತು ನಮ್ಮ ಊರಿಗೆ ಮಾಡಿದಾರೆ ಅನುಕೂಲ ಎಲ್ಲ ಹತ್ರದಿಂದ. ಜೊಲ್ಲೆಯವ್ರು ಏನೂ ಮಾಡಿಲ್ಲ. ಜೊಲ್ಲೆಯವ್ರ ತಂದು ನಮ್ಮ ಮುಂದೆ ನಿಲ್ಸ್ರವಿ, ಅವ್ರ ಮುಂದೆ ಇದ ಫಸ್ಟ್ ಹೇಳ್ತೇವ್ರಿ. ಈಗ ಇದ್ರಾಗ ಅಟ್ಟ ಐತಲ್ಲ ಹಿಂಗೆ ಅನ್ಬೇಡ್ರಿ. ಅವ್ರನ್ನ ತಂದು ಇಲ್ಲಿ ಮುಂದೆ ನಿಲ್ಸ್ರವಿ, ನಾವು ಇದ ಓಪನ್ದಾಗ ಹೇಳ್ತೇವೆ. ಯಾಕಂದ್ರೆ ಖರೆ ಇದ್ಮೇಲೆ ಅದಕ್ಕೆ ಮಾತಾಡಕ್ಕೆ ಏನು ಸಂಬಂಧ ಇಲ್ರಿ.
BJP Congress?
BJP, BJP. Modi, Modi.
Congress ಅವು. ಹಾಂ, ಕಾಂಗ್ರೆಸ್ ಯಾಕಾರೆ ಕಾಂಗ್ರೆಸ್ ಅವ್ರು ಎಲ್ಲ ಕೊಟ್ಟಿದ್ದಾರೆ ನಮಗೆ. ಎಲ್ಲ ಗ್ಯಾರಂಟಿ ಅನುಕೂಲ ಆಗಿದಾವೆ ನಮ್ಗೆ. ರೊಕ್ಕ ಭೀ ಕೊಟ್ಟಿದಾರೆ ನಮ್ಗೆ, ರೇಷನ್ ಕೊಡದಾರ, ಎಲ್ಲನೂ ಕೊಡದಾರ ಅವು. ಮತ್ತೇನು ಬೇಕಾಗಿದ್ದೆವು? ಇನ್ನೇನು ಬೇಕಾಗಿದ್ದೆವು? ಜೊಲ್ಲೆ ಮೇಡಮ್ ನನ್ಕ ಇನ್ನು ನೋಡೇ ಇಲ್ಲ ನಾ. ಏನೇನು ಹೇಳವು, ಬಂದೇ ಇಲ್ಲ ಅವು. ಅಮ್ಮನಿಗೆ ಬಂದೇ ಇಲ್ಲ ನಾ. ನೋಡುವ, ನಮ್ಮದು ಊರು ಅಮ್ಮನಿಗೆ ಬಂದಿಲ್ಲ. ಹಂದೂರಿಗೆ ಬಂದು 5 ಲಕ್ಷ ರೂಪಾಯಿ ಕೊಟ್ಟು ಹೋಗಿದಾಳತ್ತ. ನಮಗೆ ನೀನು ಗೊತ್ತಾಗೈತಿ, ನಾವು ಕೆಲಸ ಮೇಲೆ ಹೋಗ್ತೀವಿ.
ನಾವು ದೇವ್ರು ಯಾಕುಡಿ ಬುದ್ಧಿ ಕೊಡ್ತಾ ಕಡ್ರಿ, ನಮ್ಗೆ ಎಲ್ಲರೂ ಬೇಕಾರೆ.
ಸಿದ್ದರಾಮಯ್ಯರ್ಲೆ. ಹ್ಞೂ ರೀ, ಹೌದರ್ಲೆ. ಮತ್ತು ನಾವು ಮಾಡಿದಾರ ಯಾರು ಅವ್ರಿಗೆ ಅನುಕೂಲ ಮಾಡಕ್ ಬೇಕ್ರಲ್ಲೇ.
ಕಾಂಗ್ರೆಸ್. ನಾವು ಈ ಬಡ ಜನರು ಅನುಕೂಲ ಮಾಡ್ಯಾರಲ್ಲ, ಗ್ಯಾರಂಟಿ ಯೋಜನೆ ಅನುಕೂಲ ಆಗ್ಯಾವ್ರಿ. ಒಟ್ಟ ಈ ಕಡೆ ಸನೇಕ ಆದಿಲ್ಲ ಅವ್ರು. ಹೋದ ಸಲ ಏನು ಓಟ್ ಹಾಕೊಂಡು ಹೋಗ್ಯಾರ ಬಂದು.
ಸರ್ ನಮಸ್ತೆ, ಯಾರಿಗೆ ಸಪೋರ್ಟ್ ಮಾಡೋರಿ? BJP Congress?
Congress, Priyanka Jarkiholi.
ನಮಗ್ರೆ ಸಿದ್ದರಾಮಯ್ಯ.
Siddaramaiah ರೀ.
ಹ್ಞೂ.
ಕಾಂಗ್ರೆಸ್ ಸಪೋರ್ಟ್ ಮಾಡೋರಿ?
ಹ್ಞೂ.
ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ. ಈ ಯಂಗ್ ಜನ್ರೇಷನ್ ನೋಡ್ತಾರಲ್ರಿ ಎಲ್ಲರೂ, ಅದಕ್ಕೆ ನಾವು ಯಂಗ್ ಜನ್ರೇಷನ್ ನೋಡೋದು.
ಈಗಿಂದ ಲಭ್ಯ ನೋಡ್ರೆ ಕಾಂಗ್ರೆಸ್ ಸಪೋರ್ಟ್ ಮಾಡಬೇಕು. ಬಟ್ ನಮ್ಮ ಧರ್ಮ ಬಗ್ಗೆ ವಿಚಾರ ಮಾಡ್ರೆ ನಾವು BJP support ಮಾಡೋದು.
ಜೊಲ್ಲೆಯವರು ಅವ್ರೇನು ಒಂದ್ಸಲ ಆರಿಸಿ ಹೋಗ್ಯಾರ, ಅವ್ರು ಏನು ಈ ಕಡೆ ಉತ್ಸಾಹ ಇದಿಲ್ಲ ಅವರು.
ನೋಡ್ರಿ, ನಾವ್ ಅನ್ಕ ಈಗ ದುಡ್ಡು ತಿನ್ನೋರ್ ಅದೀವ್ರಿ. ನಮ್ಗೆ ಈಗ ಅದ ಫ್ರೀ ಚಲೋ ಅನ್ಸಾಯ್ತ್ರಿ. ನಾವ್ ಅನ್ಕ ಕೆಲಸ ಅನ್ಕ ನಮ್ಗೆ ಬಿಟ್ಟದ ಇಲ್ರಿ ಇದು. ನಮ್ಗೆ 2000 ರೂಪಾಯಿ ರೇಷನ್ ಕಾರ್ಡ್ ಅವರ ಫ್ರೀ ಕೊಡತಾರಂದ್ರ ಅವರ ಚಲೋ ಅನ್ಸಾತಾರ ಈಗ ರೀ. ಹಾಂ.
ಮಾಡೋರು ಸರ್, ಬಿಜೆಪಿನ ಕಾಂಗ್ರೆಸ್?
ಕಾಂಗ್ರೆಸ್ ಮಾಡೋರು. ಹಾಂ, ಪ್ರಿಯಾಂಕಾ ಗಾಂಧಿ ರೀ, ಜಾರಕಿಹೊಳಿ. ಒಳ್ಳೆ ಜನ ರೀ, ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ಲ ಹಳ್ಳಿ ಹಳ್ಳಿ ತಿರುಗಾಡ್ತಾರೆ ರೀ, ಚಲೋ ಕೆಲಸ ಮಾಡ್ತಾರೆ.
ಇಲ್ಲ ಮೇಡಮ್, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಬೇಕಂದ್ರೆ ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡಬೇಕು. ಈಗಾಗಲೇ ಅಭಿವೃದ್ಧಿ ಕಾಂಗ್ರೆಸ್ದಿಂದನೇ ಆಗ್ತಾಯಿದೆ, ಇನ್ನು ಮುಂದಾದ್ರೂ ಕಾಂಗ್ರೆಸ್ ಗೌರ್ಮೆಂಟ್ದಿಂದನೇ ಆಗಬೇಕು. ಮತ್ತು priyanka jarkiholi ಅವರು ಏನಿದ್ದಾರೆ, ಅವರು ಎಲ್ಲ ಥರ ರಾಜಕಾರಣದ ಬಗ್ಗೆ ಅನುಭವ ಇದೆ ಅವರಿಗೆ, ಅವ್ರ ತಂದೆಯವರಿಂದ ಹಾಗೂ ಜಿಲ್ಲಾ ಉಸ್ತುವಾರಿ ಅವರಿದ್ದಾರೆ. ಯಾವ ಥರ ಬೇಕು ಅನುದಾನ ಸಿಗತ್ತೆ. ಆದರೆ ಬೇರೆದವ್ರ ಕಡೆಯಿಂದ ಏನು ಮಾಡೋಕ್ಕಾಗಲ್ಲ ಅವ್ರ ಕಡೆ.
ಇಲ್ಲ ಸರ್, ನಾವು BJPಗೆ ಓಟ್ ಹಾಕೋರು. ಹೌದು ಸರ್.
ನಾವು BJPಗೆ ಸಪೋರ್ಟ್ ಮಾಡ್ತೀವಿ ಮೇಡಮ್. BJPಯಿಂದ ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಾವೆ ರೀ, BJPಗೆ ಸಪೋರ್ಟ್ ಮಾಡ್ತಾರೆ.
ನಾವು ಕೈಯರ್ಲ. ಹೌದು, ಫಸ್ಟ್ದಿಂದ ನಮ್ಮ ಕೈಯೇ ಐತಿ.
ಅದ್ರ ಮುಂದೆ ನಾವು ಯಾರಿಗೆ ಹಾಕೋದಿಲ್ಲ.
ಏನು BJP ಮಾಡಿ. ಹಾಂ ರೀ, ಏನು ಹೇಳೋದ್ರಿ?
ಕಾಂಗ್ರೆಸ್ ರೀ.
ನಾವು ಕಾಂಗ್ರೆಸ್ ರೀ. ಫಸ್ಟ್ ದಿಂದ ಕಾಂಗ್ರೆಸ್, ಇದು ಲಾಸ್ಟ್ ತಕ ಕಾಂಗ್ರೆಸ್, ಸಾಯಿ ತಕ ಕಾಂಗ್ರೆಸ್ ನಮ್ದು. ನಾವು ರೊಕ್ಕ ಕೊಡ್ಲಿ ಬೇಕಾದ್ರೆ ಬೀಡ್ಲಿ, ನಾ ಈಗಂತ ಈಗ ಕೊಟ್ಟಾರ ರೊಕ್ಕ. ಆಮೇಲೆ ಈಗ ಫಸ್ಟ್ ಇಂದ ನಾವು ಕಾಂಗ್ರೆಸ್ಗೆ ಬಂದೆವು, ಯಾವಾಗೂ ನಾವು ಕಾಂಗ್ರೆಸ್ ರೀ.
ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೆ. ಹಾಂ, ಯಾಕಂದ್ರೆ ಗೃಹಲಕ್ಷ್ಮಿ ಚಲೋ ಚಲೋ ಇದು ಮಾಡಿದಾರೆ ರೀ, ಗ್ಯಾರಂಟಿ ಯೋಜನೆ ಮಾಡಿದಾರೆ. ಅದ್ರ ಸಲಾಗಿ ಕಾಂಗ್ರೆಸ್ ಸಪೋರ್ಟ್ ಮಾಡತ್ತಾರೆ.
ನಾ BJP ಮಾಡ್ತೇನೆ, ನಾನು ಹೆಂಡತಿ ಕಾಂಗ್ರೆಸ್ ಮಾಡ್ತಾಳೆ. ಹಾಂ, ಯಾಕಂದ್ರೆ ನಾ BJP ಯಾಕೆ ಮಾಡಿದ್ರೆ ನಾ ಭಾರತ ದೇಶದ ಇದು ನೋಡ್ತೇನೆ ರೀ. ಭಾರತ ದೇಶ ಅಭಿವೃದ್ಧಿ ಆಗಬೇಕು, ಎಲ್ಲರೂ ಸಮವಾಗಿ ಆಗಬೇಕು, ಎಲ್ಲರಿಗೂ ಅನುಕೂಲ ಆಗುವಂಗೆ ಆಗ್ಬೇಕು. ಆದರೆ ನಮ್ಮ BJPದವ್ರಿಗೆ ಅದು ಅನುಕೂಲತೆ ಐತ್ರಿ, ಮಾಡ್ತಾ ಇದ್ದಾರೆ. ಆದರೆ ಈ ಜನ ಏನು ಇದು ಮಾಡಂಗಿಲ್ಲ, ಒಂದು ಪೊಳ್ಳ ಇದಕ್ಕೆ ಇದ್ರ ಹತ್ತಿ ಬಿಡ್ತಾರೆ. ಯಾವುದೇ ಒಂದು ಇದರಿಂದ ಆಗಬೇಕಾದ್ರೆ ನಾವು ಬದುಕಿದಾಗ ನಮ್ಮ ಭಾರತ ದೇಶದ ಇದು ನೋಡ್ಬೇಕು. ನಾವು ಹೆಂಗಾದ್ರೂ ಬದುಕಿದೆವು, ಆದ್ರೆ ನಮ್ಮ ಜಗತ್ತಿನಾಗ ನಮ್ಮ ಭಾರತ ದೇಶ, ಅದು ಭಾರತ ದೇಶ ಅಂದ್ರೂ ನಾವು ಬದುಕಿದ್ರು ನಮ್ಮ ಜಗತ್ತು ನಮ್ಮ ಕಡೆ ನೋಡ್ತೀವಿ, ಜಗತ್ತೂ ನಮ್ಮನ್ನು ನೋಡಿ ಸುಧಾರಣೆ ಆಗ್ತೈತಿ.
ನಾವು ಇದರ ಕಾಂಗ್ರೆಸ್ ಅನ್ನಲ್ಲ.
ನಮ್ದು ಕಾಂಗ್ರೆಸ್.
ಕಾಂಗ್ರೆಸ್
ಸಪೋರ್ಟ್ ಮಾಡ್ತೀರಿ BJP Congress?
BJP. ಅವ್ರ ಪಾರ್ಟಿ ಚಲೋ ಅದ ರೀ, ಡೆವಲಪ್ಮೆಂಟ್ ಚಲೋ ಅದ. ಮೋದಿಯವ್ರನ್ನ. ಹಾಂ, ಮೋದಿಯವ್ರನ್ನ
ಸಪೋರ್ಟ್ ಮಾಡೋರು BJPನ ಕಾಂಗ್ರೆಸ್ಸು?
ನಾವು BJPನೂ ಇಲ್ರಿ, ಕಾಂಗ್ರೆಸ್ಸು ಇಲ್ಲ, ಯಾವ್ದ್ರ ಬೇರೆ ಪಾರ್ಟಿನ ಮಾಡ್ಬೇಕನ್ನತ್ತೀರಿ ಸಲ. ಏನು ನೋಟ ಏನು ಮಾಡಂಗಿಲ್ಲ ರೀ, ನೋಟ ಮಾಡಿ ವೇಸ್ಟ್ ಇಲ್ಲ, ವೇಸ್ಟ್ ಆಕೈತ್ರಿ ಅದು. ಮತ್ತೆ ಎಲ್ಲರೂ ಮಾಡ್ಬೇಕಲ್ಲ. ಅನುಕೂಲ ಅಂಕಿ ಈಗ ಕಾಂಗ್ರೆಸ್ ಮ್ಯಾಗ ಹೋಪ್ ಐತಿ, ಬಟ್ BJP ಅಂಕಿ ಏನು ಮಾಡಿಲ್ಲ, ನಮ್ಮ jolle ಏನೂ ಮಾಡಿಲ್ಲ.
ಕಾಂಗ್ರೆಸ್ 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 ಒಮ್ಮೆ ಮಾಡಿ ನೋಡ್ನೂರ್ಲ, ಅವ್ರು ಏನು ಮಾಡ್ತಾರೋ. BJP ಅವ್ರನ್ನ ಮಾಡಿ ನೋಡಿದ್ದೀರಿ, ಇವ್ರದ್ದು ಏನು ಆಯ್ತು ನೋಡ್ನೂರಿ.
ಏನು ಮಾಡಿ ಏನೋ ಬಂದೇ ಇಲ್ಲ, ಈ ಕಡೆ ಬಂದೇ ಇಲ್ಲ ಈ ಕಡೆ. ಅವ್ರ ಸಂಬಂಧ ಮತ್ತೆ ಮೋದಿ ನೋಡಿ BJP.
BJP Nikhil Gatti, ನಮ್ಮ ಹುಕ್ಕೇರಿ MLA Nikhil Gatti, ಈ BJP.
Hello ರೀ, ಸಪೋರ್ಟ್ ನೋಡ್ರಿ, ನಮಗೆ ಯಾರು ಸಪೋರ್ಟ್ ಮಾಡಲ್ಲ, ಹೆಂಗಸ್ರಿಗೆ ಮಾಡಿದಾರ್ರಿ. ಹೆಂಗಸ್ರ ಅಟ್ಟ ಓಟ್ ಹಾಕಲ್ರಿ, ನಾವು ಗಣಸರು ಓಟ್ ಹಾಕೋದಿಲ್ಲ. ಹಾಂ ಹೌದ್ರಿ, ಮತ್ತು ನಮಗೇನು ಮಾಡ್ಯಾರ, ಹೆಂಗಸ್ರಿಗೆ ಅಟ್ಟ ಮಾಡಿದಾರ್ರಿ. ಗಣಸರು ಎಲ್ಲಿ ಹೋಗೋದ್ರಿ ನಾವು ಭಿಕ್ಷೆ ಬೇಡ್ಕೋತ? ಇಲ್ಲ, ಹೆಂಗಸ್ರೆ ನಮ್ಗೆ ಅನುಕೂಲ ಮಾಡೋದಿಲ್ರಿ ಅವ್ರು. ನಾವು ಅವ್ರನ್ನ ತಂದೆವು, ನಮ್ಮನ್ನ ಅವ್ರು ತಂದಾರು. ಹಾಂ, ಅದು ಬೇಕೋ ಬೇಡ್ರ, ಬೇಕೋ ಬೇಡ್ರ ಹೇಳ್ರ. ಅಂದ್ರೆ ನಾವಿಲ್ದೆ ಬಂದಾರನ್ರಿ ಅವ್ರ. ಮತ್ತು ಹೆಂಗಸ್ರಿ ಅಟ್ಟ ಗಣಸ್ರಿ ಹಾಕಿಲ್ಲ. ಇವ್ರು ಹೆಂಗಸ್ರಿ ಹೆಂಗೆ ಮಾಡಿದ್ರೆ ನಮಗೆ ಗಣಸರು ಮಾಡ್ರಿ ಎಲ್ಲರಿಗೂ, ಅದಕ್ಕೆ ಸಮ ಐತ್ರ. ಗಣಸರಿಗೆ ಎಲ್ಲರೂ ಮಾಡ್ರಿ, ನೀವು 1 ರೂಪಾಯಿ ಮಾಡ್ರಿ ಮಾಡ್ರಿ ಹಂಗೆ, ಅದಕ್ಕೇನು ಸಂಬಂಧ ಇಲ್ಲ.
ಯಾರು ನೀವು ಯಾರು ಮಾಡತ್ತೀರಿ ಅವ್ರು ಮಾಡೋ.
ಅವ್ರು ಹೇಳಂಗಿಲ್ಲ, ನಿಮ್ಮ ಅನಿಸಿಕೆ ಕೇಳ್ತಾರ ಅವ್ರು.
ನಮ್ಮ ಅನಿಸಿಕೆ ಅಂದ್ರೆ
ಸರ್ ನಮ್ಮದು BJP.
BJPನ ಯಾಕಂದ್ರೆ ರಾಷ್ಟ್ರೀಯತೆ ಮತ್ತು ಇದ ನೋಡಕ್ಕೆ ಹೋದ್ರೆ ಒಂದು ಲೆಕ್ಕಲಿ ರೀ, ಮೋದಿಯವ್ರ ತನಕ ನಮಗೆ ಇಂಡಿಯಾ ಫುಲ್ ಗ್ರೇಟ್ ಐತಿ ಇಂತೆಲ್ಲ ಇಟ್ಕೋರಿ, ನಮ್ಗೆ ಒಂದಿಟ್ಟು ಕಿಮ್ಮತ್ತು ಐತಿ.
ತಮ್ಮಣ್ಣ ಅಲ್ಲಪ್ಪ ಚೌಗಲ ಹುಲ್ಲುಳಿ ಸಾಕಿನ ಸತ್ಯ ಸಾವ್ಕಾರ್ಗೆ ಕಾಂಗ್ರೆಸ್ ಏನು ಹೊಟ್ಟೆ ಕೊಡ್ರಿ ಬಿಡ್ರಿ.
ಕಾಂಗ್ರೆಸ್ ಮಾಡ್ಬಿಡ್ರಿ, ಕಾಂಗ್ರೆಸ್ ಬಡ್ಡಿ ನಾವು ಅನ್ನ ಹಾಕಿದಾರ ಅವ್ರ, ಅದಕ್ಕಾಗಿ ಮೇಡಮ್.
ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿ ನಾವು ವರ್ಷ ಕ್ಯಾಂಡಿಡೇಟಿಗೆ.
ನಾವು ಕಾಂಗ್ರೆಸ್ ರೀ, ನಮ್ಮ priyanka jarkiholi.
BJPನಲ್ಲ, BJP ಏನಾಗಿ ಸರ್ಕಾರ ಇಲ್ಲ. ನಮ್ಮ ಕಡೆ ಸಾವುಕಾರ ಅದಾರ, ಸಾವುಕಾರನ ಬಿಟ್ಟು ನಾವು ಎಲ್ಲಿ ಅಳಗಾಡೋದಿಲ್ಲ. ಅದಂದ ಬರೋ ಮೋದಿ ನಮ್ಮರ, ನಮ್ಮ ಮೋದಿ ಸಣ್ಣರದಾಗ ಏನು ಮಾಡಿದೋ ಅದನ್ನ ಮಾಡಾರ.
ಈಗ ಯಾರಿಗೆ ಮಾಡಂಗಿಲ್ಲ ರೀ, ಯಾರಿಗೆ ಮಾಡಂಗಿಲ್ಲ, ಯಾರಿಗೆ ಮಾಡ್ರಿ ಏನು ಮಾಡ್ತಾರೆ ರೀ?
ನಾವು ಕಾಂಗ್ರೆಸ್ ಮಾಡೋರು. ನಮ್ಮ ಹೆಣ್ಮಕ್ಳಿಗೆ 2,000 ರೂಪಾಯಿ ಕೊಟ್ಟದಾರು, ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೇವೆ.
ಅಕ್ಕ ನಮಸ್ತೆ ರೀ, ಯಾರಿಗೆ ಸಪೋರ್ಟ್ ಮಾಡೋರಿ ಬಾರಿ?
ಈ ಸಲ ನಾವು ಕಾಂಗ್ರೆಸ್ ಕನ್ನಡಲ್ಲ ಮೇಡಮ್. ನಮ್ಮ ಕಾಂಗ್ರೆಸ್ ಬಡ್ಡಿಂದ ನಾವು ಕಾಂಗ್ರೆಸ್ ಬಡವ್ರ ಪಕ್ಷ ಅದ ಅನ್ನೋದಕ್ಕೆಲ್ಲ ನಾವು ಸಪೋರ್ಟ್ ಕಾಯಂ ಅದಕ್ಕೆ ರೀ ಮೇಡಮ್.
ನಾವು ಸಾವುಕಾರ ಸಪೋರ್ಟ್ ಮಾಡ್ತೇವೆ ಕಾಂಗ್ರೆಸ್ ಅವ್ರನ್ನ.
ನಮ್ದು ಕಾಂಗ್ರೆಸ್ ರೀ ಮೇಡಮ್. ಯಾಕಂದ್ರೆ ನಾವು ಮೊದಲಿಂದ ಹತ್ರಾಗನ ಇದೇವ್ರಿ, ನಮ್ಗೆ ಯಾವ ಪಕ್ಷಾಂತರ ಇಲ್ಲ, ಯಾವುದೂ ಇಲ್ಲ.
ನಾವು ಕಾಂಗ್ರೆಸ್ ರೀ, ನಮ್ಮದು
ಕಾಂಗ್ರೆಸ್ ರೀ. ಕಾಂಗ್ರೆಸ್ ರೀ. ಹಾಂ, ಯಾಕಂದ್ರೆ ಏನು
ಯಾರಿಗೆ ಸಪೋರ್ಟ್ ಮಾಡೋರು, ಬಿಜೆಪಿನೋ ಕಾಂಗ್ರೆಸ್?
ಕಾಂಗ್ರೆಸ್ ರೀ. ನಮಸ್ಕಾರ. ನಾವು ಬಡ್ಡಿನ ಕಾಂಗ್ರೆಸ್ ಇದೀವಿ ರೀ. ನಾವು ಕಾಂಗ್ರೆಸ್ ಅನ್ನೋಲ್ಲ.
ಅಕ್ಕ ನಮಸ್ಕಾರ ರೀ, ಯಾರಿಗೆ ಸಪೋರ್ಟ್ ಮಾಡೋರು, ಬಿಜೆಪಿನೋ ಕಾಂಗ್ರೆಸ್?
ನಾವು BJP.
BJP ನಮ್ಮದ್ರೆ ಬಡ್ಡಿಂದ BJP ಮಾಡ್ಕೊಂಡು ಬಂದವ್ರು BJPನವ್ರು.
ನಾವು BJP.
ನಮ್ದು ಕಾಂಗ್ರೆಸ್ ರೀ. ಹಾಂ, ಏನ ನಮ್ಮ ಕ್ಷೇತ್ರಕ್ಕೆ ಜಾರಕಿಹೊಳಿ ಸಾವ್ಕಾರ ಬಂದಾರ ರೀ, ನಮ್ಗೊಂದು ಸ್ವಲ್ಪ ಅವ್ರಿಗೆ ಹಾಕ್ಬೇಕಂತ ಹೆಮ್ಮೆ ಇದೆ. ಅದಕ್ಕೆ ಈ ಸಲ ಕಾಂಗ್ರೆಸ್ ಮಾಡ್ಬೇಕಂತ ಇದ್ದೀವಿ. ಹೋದ ಸಲ BJP ಮಾಡಿದ್ವಿ, ಈ ಸಲ ಕಾಂಗ್ರೆಸ್ ಮಾಡ್ಬೇಕಂತ ಇದ್ದೀವಿ ಅಷ್ಟೇ.
ನಾವು ಕಾಂಗ್ರೆಸ್. ಹಾಂ.
ಕೈ ಹಾಂ ಸರ್.
BJPನವ್ರಲ್ಲ.
ಕಾಂಗ್ರೆಸ್ ಅಂದ್ರೆ ನಾವು ಬಡ್ಡಿಂದ ಕಾಂಗ್ರೆಸ್ ಬಂದು
ನಾವು ಅವ್ರಲ್ಲ, ಮತ್ತು ಕಾಂಗ್ರೆಸ್ ಅನ್ನೋರಲ್ಲ.
ನಮ್ಮ ಅಜ್ಜನ ಕಾಲದಾಗೂ ಕಾಂಗ್ರೆಸ್ ಐತ್ರಿ, ನಮ್ಮ ಅಪ್ಪನ ಕಾಲದಾಗೂ ಕಾಂಗ್ರೆಸ್ ಇತ್ತು. ಆದ್ರೆ ಈ ವರ್ಷ ಆದ್ರೂ ನಮ್ಮ ಕಾಲದಾಗ ಆದ್ರೂ ಕಾಂಗ್ರೆಸ್ ಮಾಡೋರು. ಕಾಂಗ್ರೆಸ್ ಅಂದ್ರೆ ಭಾಳಷ್ಟು ಸವಲತ್ತು ಐತ್ರಿ, ಹೆಣ್ಮಕ್ಳಿಗೆ ಸವಲತ್ತು ಐತಿ, ಎಲ್ಲದಕ್ಕೂ ಸವಲತ್ತು ಐತ್ರಿ. ಅದಕ್ಕೆ ಕಾಂಗ್ರೆಸ್ ಮಾಡೋರು. ಇನ್ನೋವರೆಗೂ ಕಂಡಿಲ್ರಿ ನಾವು. MP ಅನ್ನೋದು ಗೊತ್ತಿಲ್ರಿ, ಫೋಟೋದಾಗ ಬ್ಯಾನರ್ದಾಗ ಅಷ್ಟೇ ನೋಡಿದವು. ಆ ಥರ ನಂತರ ಹಾಂ ಹಾಂ ಯಾವುದೂ ನೋಡಿಲ್ರಿ, ಯಾವುದೂ ಇಲ್ಲ.
ಅವ್ರ ಕ್ಷೇತ್ರ ಒಳಗೆ ಮಾಡ್ಯಾರ ರೀ, ನಮ್ಮ ಕ್ಷೇತ್ರ ಒಳಗೆ ಬಂದಿಲ್ಲ. ನಮ್ಮ ಕ್ಷೇತ್ರ ಒಳಗೆ jolle ಅವ್ರು ಬಂದಿಲ್ಲ ರೀ, ಅವ್ರ ಕ್ಷೇತ್ರ ಮಾಡಿರ್ಬೋದು. ಬಂದಿದ್ರೆ ನಾವು ಬಂದಿದ್ದ ಅಂತ ಹೇಳ್ತೀವಲ್ಲ ರೀ. ನಮ್ಮ ಕತ್ತಿ ಸಾವ್ಕಾರ ಬಂದಿದ್ರು, ಬರ್ತಾರೆ ರೀ, ಮಾಡ್ತಾರೋ. ಅವ್ರು ಬಂದಿಲ್ಲ ಅಂತ ಹೆಂಗೆ ಹೇಳಕ್ಕೆ ಬರ್ತೈತೆ ರೀ? ಬಂದರೆ ಬಂದಾರ ಅಂತ ಹೇಳ್ತೀವಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಹೇಳ್ಬೇಕಲ್ಲ. ಅದಕ್ಕೆ ಈ ಸಲ ನಾವು ಕಾಂಗ್ರೆಸ್ ಮಾಡ್ತಾ ಇದೀವಿ.
ನಮಗೆ ಭಾಳ ಕನ್ಫ್ಯೂಸ್ ಆಗೈತೆ ರೀ. ದೇಶ ನೋಡ್ತೀರಿ ಮೋದಿಗೆ ಮಾಡ್ಬೇಕು, ಕ್ಯಾಂಡಿಡೇಟ್ ನೋಡ್ತೀರಿ ಕಾಂಗ್ರೆಸ್ ಮಾಡ್ಬೇಕು, ಎಲ್ಲ ಪ್ರಾಬ್ಲಮ್ ಆಗೈತೆ ರೀ. ಡಿಸೈಡ್ ಅಂತ ಅದನ್ನ ಓಪನ್ದಾಗ ಹೇಳಕ್ಕೆ ಬರಂಗಿಲ್ಲ, ಗುಪ್ತ ಮತದಾನ.
ಈ ಇದಕ್ಕರ್ಲ ಕಾಂಗ್ರೆಸ್ ಅನ್ನೋರ್ಲ.
ನಾವು BJP ರೀ. ನಾವು ಮೋದಿ ಇದನ್ನ ಫ್ಯಾನ್. ಹಾಂ.